ಅಲ್ಲ ಸುನಂದ, ಯಾರು ಕಾಣಿಸ ಬರಲ್ಲ, ಬರ್ತಾರಂತ ಹೇಳಿ ಇಲ್ಲ ಮತ್ತ? ತಡೀರೇ ಕರಿತಾನ. ಗಂಗಮ್ಮಕ್ಕ, ಏ ಗಂಗಮ್ಮಕ್ಕ, ಏನ್ ಮಾಡದಿವ ಒಳಗ? ಅಯ್ಯ ಬಂದ್ರೇನ, ಬರ್ರಿ ಬರ್ರಿ. ಇಷ್ಟೊತ್ತನ ನಿಮ್ ದಾರಿನ ಕಾಯಕತ್ತಿದ್ರೆ ಆ, ನಾನು ಈಗ ಒಳಗೆ ಹೋದ್ನ್ಯಾ, ಅಷ್ಟೊತ್ತಿಗೆ ನೀವು ಬಂದ್ರ ನೋಡ್ದ. ಬರ್ರಿ ಬರ್ರಿ ಒಳಗೆ ಬಾ ಸುನಂದಕ್ಕ, ಕರ್ಕೊಂಬ ಎಲ್ಲಾರು ಒಳಗೆ. ಹಾ ಹಾ ಬಂದುರಿ, ಬರ್ರಿ ಎಲ್ಲಾರು ಒಳಗೆ ಬರ್ರಿ. ಚಪ್ಪಲ್ ಕಳದ್ ಬರ್ರಿ.
ಹಾ ಹಾ ಬಂದು ರೀ. ಆರಾಮದರ್ರಿ ಆಂಟಿ?
ಹ್ಞೂ ಆರಾಮದ ನೋಡ್ದ, ನೀ ಆರಾಮದಿ?
ಹ್ಞೂ ನಾವು ಆರಾಮದರಿ ಆಂಟಿ. ಅಂಕಲ್ ಆರಾಮದರ್ರಿ? ಹ್ಞೂ ಪ ಆರಾಮದ ನೋಡ್ದ.
ಹುಡುಗಿ ಕರ್ಕೊಂಡ್ ಬರ್ರಿ ಮತ್ತೆ, ಯಾಕೆ ತಡ? ಮತ್ತೆ ಯಾರು ಬರಾರದಾರನ್ರಿ ಮತ್ತೆ? ಇಲ್ಲ ಸುನಂದ, ಹಂಗೇನು ಯಾರು ಬರಾರಿಲ್ಲ. ಹಾಂ ಆಯ್ತು ತಡಿ ಕರೆಸ್ತಾನ. ಮಂಜವ್ವ ಮಂಜವ್ವ, ಸೈತಾನ್ ಕರ್ಕೊಂಬಾ. ಮೊನ್ನೆ ತಮ್ಮ ಬಂದು ನೋಡ್ಕೊಂಡು ಹೋದ್ರಲ್ರಿ, ಅವ್ರು ಹ್ಞೂ ಅಂತಂದ್ರೆ ಅದಕ್ಕೆ ನಾವು ಇರ್ಲಿ ಬಿಡು ಎಲ್ಲ ಚಲೋ ಐತನಂದ್ರ ಹ್ಞೂ ಅಂತ ಕೇಸ್ ಹೇಳಿದ್ವು. ಆಯ್ತು ತಡ್ರಿ ಕರ್ಕೊಂಬರ್ತಾರೆ. ಕರ್ಕೊಂಬ ಮಂಜವ್ವ, ಕುಂದ್ರ ಬಾ ಸೈತ ಅಲ್ಲಿ. ಏನು ಕೇಳ್ಬೇಕು ಅನ್ಕೊಂಡ್ರಿ ಕೇಳ್ರಿ. ಯವ್ವ ನಿನ್ನ ಹೆಸರೇನ? ನನ್ನ ಹೆಸರು ಸವಿತಾ ಅಂತ ಹೇಳ್ರಿ. ಏನು ಕಲ್ತೀವ ಸಾಲಿ? ನಂದ್ರಿ ಸೆಕೆಂಡ್ ಇಯರ್ ಕಲಿಯಾಕತ್ತೇನ್ರಿ ಇನ್ನ. ಆ, ಇವಾಗ ಸೆಕೆಂಡ್ ಇಯರ್ ರೀ, ಫಸ್ಟ್ ಇಯರ್ ಮುಗೀತ್ರಿ, ಸೆಕೆಂಡ್ ಇಯರ್ ಹೊಂಟೇನ್ರಿ ಇವಾಗ. ಹೌದನ? ಹಾಂ ಚಲೋ ಆತು ಬಿಡು. ಮತ್ತು ಮುಂದೆ ಏನಾರ ಮಾಡ್ಬೇಕಂತ ಅನ್ಕೊಂಡೇನ? ಹ್ಞೂ ಕಲಿಬೇಕಂತ ಅನ್ಕೊಂಡಿನ್ರಿ, ಡಿಗ್ರಿ ಮಾಡ್ಬೇಕಂತ ಅನ್ಕೊಂಡಿನ್ರಿ. ಮತ್ತು ಮನ್ಯಾಗ ಮದ್ವೆ ಇದು ಮಾತಾಡಕತ್ರಲ್ರಿ, ಅದಕ್ಕಾಗಿ ಸುಮ್ಮನೆ ಆಗೇನ್ರಿ, ಮುಂದೆ ನೋಡ್ಬೇಕ್ರಿ.
ಹ್ಞೂ ಹ್ಞೂ ಚಲೋ ಆತ್ ಬಿಡುವ. ಮುಂದೆ ಬೇಕಿದ್ರ ನಾವು ಕಲಿಸ್ತವಂತ. ಕಲಿ ಆಸೆ ಇದ್ರ ಅದು ಇದು ಮಾಡಬಾರ್ದು. ಕಲಿಯೋರ್ಗೆ ನಾವು ಯಾವಾಗಲೂ ಪ್ರೋತ್ಸಾಹ ಕೊಡ್ಬೇಕು ಕಲೀರಿ ಅಂತೇಳಿ. ಹ್ಞೂ ನಿಮಗೇನ್ರ ಕಲಿ ಆಸೆ ಇದ್ರ ನಾವು ಕಲಿಸ್ತೇವೆ ತಗೋ.
ಅಯ್ಯೋ ಕಲಿಸ್ತಾರಂದ್ರಲ್ಲ, ನಂಗಂತೂ ಭಾಳ ಖುಷಿ ಆಯ್ತು. ನೀವಿನ್ನ ಏನಾರ ಕೇಳೋದಿದ್ರೆ ಕೇಳ್ಬೇಕು ನೋಡ್ರಿ. ನಿಮಗೂ ಒಪ್ಪಿಗೆ ಆದ್ರೆ ಇವ್ರಿಗೂ ಒಪ್ಪಿಗೆ ಆದ್ರೆ ಕೊಡೋದು ತಗೊಳ್ಳೋದು ಮನೆ ನೋಡೋದು ಮಾತಾಡ್ರಿ. ಏನು ಮಾತಾಡ್ತೀರಿ ಮಾತಾಡ್ಕೊರಿ. ಆ, ನೋಡ್ರಿ ಯೋಚನೆ ಮಾಡ್ಬೇಕಾದ್ರೆ ಮಾತಾಡ್ತಾನಂದ್ರೆ ಮಾತಾಡ್ಕೊರಿ, ಈಗ ಮಾತಾಡ್ತಾನಂದ್ರೆ ಈಗ ಮಾತಾಡ್ಕೊರಿ. ಇಲ್ರದ ಇನ್ನ ನಮ್ಮ ಮಗ ಬರಾವ ಅದಾನ, ಅವಂಗ ಕಾಯ್ಕೊಂತ ಕುಂತಿದ್ದು, ತಡ್ರಿ ಬರ್ತಾನ. ಏನು ಮಾತುಕತೆ ಅನ್ನೋದನ್ನ ನೀವೇ ಹೇಳ್ಬೇಕ್ರಿ. ಮತ್ತೆ ಮತ್ತೆ ಆಗಲೇ ಒಂದು ಹುಡುಗಿ ಬಂದಿತ್ತಲ್ರಿ, ಮತ್ತೆ ಅವ್ರ ಇವ್ರಿಗೇನಾಗ್ಬೇಕ್ರಿ? ಆಕೆ ನನ್ನ ದೊಡ್ಡ ಮಗಳ್ರಿ, ಇವ್ರ ಈಕೆ ಸಣ್ಣ ಮಗಳ್ರಿ. ಆ, ದೊಡ್ಡ ಒಬ್ಬ ಮಗ ಅದನ್ರಿ, ಸಣ್ಣ ಒಬ್ಬ ಮಗ ಅದನ್ರಿ. ಬರ್ತಾರ ನೋಡ್ರಿ ಈಗ. ಫೋನ್ ಮಾಡಿದ್ದು ಬರತನ್ನಾತನು, ಇಲ್ಲೇ ಇರ್ಬೇಕು ತಡ್ರಿ ಬರ್ತಾನ.
ನಮಸ್ಕಾರ ರೀ ಎಲ್ಲರಿಗೂ.
ಹಂಗಾರೆ ಇವ್ರ ಅನ್ರಿ ನಿಮ್ಮ ದೊಡ್ಡ ಮಗ. ಹಾಂ ನಮಸ್ಕಾರ ನಮಸ್ಕಾರಪ್ಪ.
ಹಾಂ ನಾನು ರೀ ದೊಡ್ಡ ಮಗ, ಅವ್ರು ನಮ್ಮ ಅಕ್ಕರೇ, ನಾನು ಎರಡನೇ ಕರೆ, ಇದು ನಮ್ಮ ತಂಗಿ ಮೂರನೇ ರೀ. ನಮ್ಮ ತಮ್ಮ ಒಬ್ಬದನ್ರಿ, ಕಾಲೇಜ್ಗೆ ಹೋಗ್ಯಾನ, ಇನ್ನೂ ಬಂದಿಲ್ರವ. ನೋಡ್ರಿ, ನಮಗೂ ಎಲ್ಲ ಒಪ್ಪಿಗೆ ಆಗೈತ್ರಿ. ನೋಡೋಣ್ರಿ, ನಾವು ಏನು ಅನ್ನೋದು ನಿಮಗೆ ಫೋನ್ ಮಾಡಿ ಹೇಳ್ತೇವಂತ್ರಿ.
ಅಲ್ಪ ಮತ್ತೆ ನೀನು ಫೋನ್ ಮಾಡಿ ಹೇಳೋದೈತಿ, ಎಲ್ಲ ಬಂದಾರ ಬಂದಾರು ಮಾತುಕತೆ ಮಾಡಿ ಮುಗಿಸ್ಕೊಂಡ ಬಿಡ್ರಿ, ಏನಂತೀರಿ?
ಅದು ಕರೆಣನ ಬಿಡ್ರಿ, ಹೆಂಗೋ ಬಂದವ ಬಂದವ. ನೀವು ಅಲ್ಲಿ ನಮ್ಮ ಊರಿಗೆ ಬರ್ಬೇಕಾ, ದೂರಿನ ಊರ, ಇಲ್ಲೇ ಮಾತಾಡ್ಕೊಂಡ ಹೋಗ್ಬಿಡು ಮತ್ತೆ ಯಾಕಂತ್ರಿ.
ಚಾದು ಕುಡೀರಿ, ಆಮೇಲೆ ಮಾತಾಡಕ್ ಬರ್ತದಂತ.
ಹಾಂ ಹಾಂ ಆಯ್ತು ರೀ.
ಹುಡುಗ ಹುಡುಗಿ ಏನಾರ ಮಾತಾಡೋದಿದ್ರೆ ಮಾತಾಡ್ಕೋಬೋದು.
ನೋಡ್ರಿ, ಏನಿಲ್ಲ, ಚಲೋ ದಿನ ನೋಡ್ಕೊಂಡ ಸಾಮ್ಗಳ್ನ ಕೇಳೋನು. ಚಲೋ ದಿನ ನೋಡ್ಕೊಂಡ ಮದ್ವಿದ ಡೇಟ್ ಇಟ್ಕೊಂಡ್ಬಿಡೋಣಂತ್ರಿ. ಸುಮ್ಮ ಮುಂದಕ್ಕೆ ಹಾಕೊಂತ ಮುಂದಕ್ಕೆ ಹಾಕೊಂತ ಹೋದ್ರ ಸುಮ್ಮ ಇದು ಆಗಂಗಿಲ್ಲ. ಏನು ಕೊಡ್ ತಗೊಳೋದೈತ್ಲ ಮಾತಾಡ್ ಕ್ಯಾಸ ಕೊಡ್ ತಗೊಳೋದು, ಏನು ಕೊಡ್ ತಗೊಳೋದು ಕೊ ಬರ್ತೈತ್ಲ ಅದನ್ನ ಎಲ್ಲ ಮಾತಾಡಿ ಡೇಟ್ ಫಿಕ್ಸ್ ಮಾಡಿದ್ರೆ ಮಾಡ್ಕೊಂಬಿಡೋಣ್ರಿ. ಮತ್ತೆ ಏನಂತಾರ ನೀವ ಅನ್ನಾರ?
ಹುಡುಗಿನ ಕಳ್ಸೋಣ ಅನ್ರಿ. ಹ್ಞೂ ಹ್ಞೂ ಹೋಗಿ ಒಳಗೆ.
ಅಮ್ಮ ಅಪ್ಪ, ನನಗೆ ಹುಡುಗಿ ಇಷ್ಟ ಆಗ್ಯಾಳ, ನಿಮಗೆ ಹೆಂಗೆ ಅನ್ಸಿಳು? ಅದನ್ನ ನೋಡಿ ಕ್ಯಾಸ ಅವ್ರಿಗೆ ಏನನ್ನೋದು ಹೇಳ್ಬಿಡ್ರಿ. ನನಗಂತೂ ಹುಡುಗಿ ಭಾಳ ಇಷ್ಟ ಆಗ್ಯಾಳ.
ಸುನಂದ, ಈಗ ಹೆಂಗ ಬಂದ್ಬಿಟ್ಟವ, ಹಣ್ಣು ಹಾಕೋ ಕಾರ್ಯಕ್ರಮ ಮುಗಿಸ್ಕೊಂಡ್ಬಿಡೋಣಂತ. ಆಮೇಲೆ ಮುಂದಿನ ಶಾವಿಗೆ ಊಟ ಅದು ಇಟ್ಕೊಂಡಂತ. ನೀನ ಮಾತಾಡಿ ನೋಡು ಅವ್ರ ಜೊತೆ. ಹೇಳಿದ್ನಲ್ಲಿ ನೀನು ಬರುವಾಗ ಮಾತಾಡಿ ನೋಡ. ಅವ್ರು ಹ್ಞೂ ಅಂದ್ರೆ ಹೆಂಗೋ ಹುಡುಗಿನ ರೆಡಿನ ಅದಾಳ, ಹುಡುಗರು ರೆಡಿನ ಅದಾನ, ಹಣ್ಣು ಹಾಕೋ ಕಾರ್ಯಕ್ರಮ ಮುಗಿಸ್ಕೊಂಡ್ಬಿಡೋನು. ಆಮ್ಯಾಗ ಬೇಕಿದ್ರೆ ಇದ್ರಾಗ ಉಂಗುರ ಎಕ್ಸ್ಚೇಂಜ್ ಮಾಡ್ಕೋರಕಂತ ಕೇಳಿ ನೋಡು ಒಂದು ಮಾತು. ಹ್ಞೂ ಆಯ್ತು ರೀ ಚಿಗವ. ಅಲ್ಲ ಚಿಗವ, ಅದು ಏನಂತಾರಂದ್ರೆ ಅಕ್ಕಗಳ, ನಿಮಗೂ ಹ್ಞೂ ಅನ್ಸಿರ ಅವ್ರಿಗೂ ಹ್ಞೂ ಅನ್ಸಿರ ಇವತ್ತು ಹಣ್ಣು ಹಾಕಿ ಹೋಗ್ಬಿಡೋನು. ಬೇಕಿದ್ರೆ ಚಲೋ ದಿನ ನೋಡ್ಕೊಂಡು ಮದುವೆ ಇಟ್ಕೊಂಡ್ರಾತಂತ ಅನ್ನತ್ತಾರ. ನೀವೇನಂತೀರಿ ಯೋಚನೆ ಮಾಡ್ರಿ, ಎಲ್ಲರೂ ಕೂಡಿ ಮಾತಾಡ್ಕೊರಿ. ಮಾತಾಡ್ಕೊಂಡ್ ಕಾಸ ಹೇಳ್ರಲ್ಲ, ಅವ್ರೆಲ್ಲದಕ್ಕೂ ರೆಡಿಯಾಗಿ ಬಂದ್ಬಿಟ್ಟಾರ. ಯಾಕಂದ್ರೆ ದೂರ ಊರಾಕತ್ಲ, ಹೊಳ್ಳಾಳಿ ಅವ್ರಿಗೆ ಅಡ್ಡಾಡಕ್ಕೆ ಆಗಂಗಿಲ್ಲ. ಅದಕ್ಕೆ ಈಗ ಬಂದಾರ ಬಂದಾರಲ್ಲ, ಹುಡುಗಂತ ಹುಡುಗಿ ಮನಸ್ಸಿಗೆ ಬಂದ್ಬಿಟ್ಟಿದ್ಲ. ಮತ್ತು ಹುಡುಗ ಮನಸ್ಸಿಗೆ ಬಂದ ಅಂದ್ರೆ ಮತ್ತು ಅವ್ರ ಅಪ್ಪ ಅವಾಗೂ ಮನಸ್ಸಿಗೆ ಬಂದ್ಬಿಟ್ಟತೆ. ಅದಕ್ಕಾಗಿ ನೀವು ಅಂದ್ರೆ ಏನು ಕೊಡ್ತಗೊಳ್ದವ್ರು ಮಾತಾಡ್ತಾರಂತ. ಅದಾದ್ಮೇಲೆ ನೀವು ಹ್ಞೂ ಅಂದ್ರೆ ಇಲ್ಲೇ ಹಣ್ಣು ಹಾಕಿ ಹೋಗ್ತಾರಂತ. ಶಾವಿಗೆ ಊಟದ ನಿಮಗೆ ಡೇಟ್ ಹೇಳ್ತಾರಂತವ್ರು. ಏನು ಮಾಡ್ತೀರಿ ನೋಡ್ರಿ, ಮಾತಾಡ್ಕೊಂಡ್ ಬೇಕಾರ ಬರ್ರಿ.
ಹೆಂಗೆ ಮಾಡೋಣ? ಒಳಗೆ ಹೋಗ್ಬೇಕಾರೆ ಮಾತಾಡ್ಕೊಂಡು ಬರೋಣ ನಾನು. ಯವ್ವ, ಒಂದು ಐದು ನಿಮಿಷ ನಡೀಬೆ ಒಳಗೆ, ಅವ್ರು ಕೊಡ್ತವ್ರು ಮಾತಾಡ್ಕೊಳ್ಳಿ. ಅದೆಲ್ಲ ಹ್ಞೂ ಅಂದಮೇಲೆ ಮಾಡಿಬಿಟ್ರೆ ಅದು ಮತ್ತೇನು ಮಾಡೋದಿಲ್ಲ.
ಹ್ಞೂ ಆತು, ಕೊಡ್ತು ಕೊಡ್ದು ಮಾತಾಡಲಿ, ಆಮೇಲೆ ಅದನ್ನ ಯೋಚನೆ ಮಾಡಿರಾತ. ನೋಡ್ರಿ, ನಮ್ಮ ಕಡೆ ಎರಡು ಲಕ್ಷ ರೂಪಾಯಿ ವರದಕ್ಷಿಣೆ, ಒಂದು ಎರಡು ತೊಲೆ ಬಂಗಾರ ಹುಡುಗಗೆ ಹಾಕ್ತಾರೆ, ಮತ್ತು ಹಿಂಗೆ ಒಂದು ಬೈಕ ಅದನ್ನ ಇದನ್ನ ಕೊಡಿಸ್ತಾರೆ. ನೋಡ್ರಿ ನಿಮ್ಗೆ ಅನುಕೂಲ ಏನು ಮಾಡ್ತಾರಂತೇಳಿ. ಅಯ್ಯೋ ಅಷ್ಟು ರೀ, ನಮ್ಮ ಕಡೆ ಎಲ್ಲ ಅಷ್ಟು ಕೊಡಂಗಿಲ್ಲ ಬಿಡ್ರಿ. ಬೇಕಿದ್ರೆ ನೋಡ್ರಿ, ನಾವು ಮಾತಾಡ್ಕೊಂಡು ಕಾಸ ಬಂದು ಹೇಳ್ತೇವೆ ತಡ್ರಿ.
ಆಯ್ತು ಅಕ್ಕಾರ, ಅಷ್ಟು ಮಾಡ್ರಿ, ಮಾತಾಡ್ಕೊಂಡು ಕಾಸ ಬರ್ರಿ. ನಾವೇನು ಬೇಡ ಅನ್ನಲ್ರಿ, ಹೋಗಿ ಮಾತಾಡ್ಕೊಂಡು ಕಾಸು ಬರ್ಬೇಕಾ. ನೋಡು, ಅಷ್ಟಂದ್ರೆ ಭಾಳ ಆಕತಿ. ಏನು ಮಾಡೋಣ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಪ್ಲೇಟ್ದಾಗ ಹುಡುಗಗೆ ಒಂದು ಇಪ್ಪ ಹತ್ತು ಸಾವಿರ ರೂಪಾಯಿ ಅರ್ಬಿಗೆ, ಹುಡುಗಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅರ್ಬಿಗೆ, ಆಮೇಲೆ ಬಂಗಾರ ಒಂದು ಮೂರು ತೊಲಿ ಕೊಡ್ತಾವ ಅಂತ ಹೇಳ್ಬಿಡುನು. ಅವರು ಹುಡುಗಿಗೆ ಹಾಕ್ತಂದ್ರೆ ಹುಡುಗಿಗೆ ಹಾಕ್ವಾರ, ಹುಡುಗಿಗೆ ಹಾಕ್ತಂದ್ರೆ ಹುಡುಗ ಹಾಕ್ವಾರು. ಇಷ್ಟು ಮಾತಾಡ್ಬಿಡುನು. ಎಲ್ಲಿಂದ ಆಕತ್ ನಮಗೂ ಕೊಡೋಕೆ ಆಗೋದಿಲ್ಲ. ಅಷ್ಟು ಮಾತಾಡ್ರತ. ಏನಂತೀರಿ?
ಹ್ಞೂ ನೀವು ಹೇಳೋದು ಕರೆನೇ ಆಯ್ತು ಬಿಡು. ಮತ್ತು ಹಂಗೆ ಇದ್ರೆ ಚಲೋ. ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇಲ್ಲ ಹತ್ತು ಸಾವಿರ ರೂಪಾಯಿ ಪ್ಲೇಟ್ನಾಗ ಇಡ್ತವು. ಆಮೇಲೆ ಹತ್ತು ಸಾವಿರ ರೂಪಾಯಿ ಅರ್ಬಿ ಕೊಡ್ತೇವೆ, ನೀವು ಇಪ್ಪತ್ತು ಸಾವಿರ ರೂಪಾಯಿ ಅರ್ಬಿ ಕೊಡ್ರಿ. ಮತ್ತು ಮೂರು ತೊಲಿ ಬಂಗಾರ ಕೊಡ್ತಾವ ಅಂತ ಹೇಳ್ಬಿಡೋನು. ಹಾಂ ಆಯ್ತಲ್ಲಪ್ಪ ಮನೋಜ.
ಹ್ಞೂ, ಅಷ್ಟೇ ಇರ್ಲಿ ತಗೋ. ಮತ್ತೆ ಮತ್ತು ನಮಗೆ ಅಷ್ಟೆಲ್ಲ ಕೊಟ್ಟು ಮಾಡೋ ಅಷ್ಟು ಈಗ ಎಲ್ಲೈತೆ ರೊಕ್ಕ? ತಗ್ಸಿದ್ದೆ ನಾವು ಅಷ್ಟೇ ಸಾಲ. ನಡಿ. ನೋಡ್ರಿ, ನಾವು ಮೂರು ತೊಲಿ ಬಂಗಾರ, ಆಮ್ಯಾಲ ಹುಡುಗಗೆ ಒಂದು ಹತ್ತು ಸಾವಿರ ರೂಪಾಯಿ ಅರಿವಿ, ಒಂದು ಹತ್ತು ಸಾವಿರ ರೂಪಾಯಿ ತಾಟ್ನ್ಯಾಗ ಇಡ್ತೇವೆ ನೋಡ್ರಿ. ಇಷ್ಟೇ ರೀ ನಮ್ಮ ಕೈಯಿಂದ ಆಗೊಂದ ಇದು ಆಗೋದನ್ನ ಹೇಳೇವು. ಇದ್ರ ಮ್ಯಾಲ ನಿಮಗೆ ಬಿಟ್ಟಿರೋದ್ರ ಮತ್ತೆ.
ಹಿಂಗಂದ್ರೆ ಹೆಂಗಾಕದ್ರಿ ಅನ್ನಾರ? ನೋಡ್ರಲ್ಲ, ಇನ್ನೊಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಮಾಡ್ರಿ. ಇಪ್ಪತ್ತು ಸಾವಿರ ರೂಪಾಯಿ ತಾಟ್ನ್ಯಾಗ ಇಡ್ರಿ. ಒಂದು ಹತ್ತು ಸಾವಿರ ರೂಪಾಯಿ ಹ್ಞೂ ನೀವು ಅರ್ಬಿ ಕೊಟ್ರೆ ಇಪ್ಪತ್ತು ಸಾವಿರ ರೂಪಾಯಿ ನಾವು ಹುಡುಗಿಗೆ ಅರ್ಬಿ ತೆಗಿಯಾಕ ಕೊಡ್ತೇವೆ. ಮೂರು ತೊಲಿ ಬಂಗಾರ ಆತು ತಗೋರಿ. ಶಾಗಿ ಊಟದ ದಿನ ಇದ್ಲ ಬರ್ಸೋಣಂತ.
ಆಕರ ಇಪ್ಪತ್ತು ಸಾವಿರ ಎಲ್ಲ ಆಗಂಗಿಲ್ಲ ರೀ, ಹತ್ತು ಸಾವಿರ ರೂಪಾಯಿ ಮಾತಾಡೋಲ್ರಿ. ಹತ್ತು ಸಾವಿರ ರೂಪಾಯಿ ತಾಟ್ನ್ಯಾಗ ಇಡ್ತೇವ್ರಿ. ಇಷ್ಟ ನೋಡ್ರಿ ಮಾತಾಡೋದಂದ್ರೆ, ಜಾಸ್ತಿ ಏನಿಲ್ಲ ರೀ. ಇದ್ರ ಮ್ಯಾಗ ನಿಮ್ಮ ಇಷ್ಟ ಅಂತ ಹೇಳಿದ್ರಿ ನಾವು.
ಏನು ಹತ್ತು ಸಾವಿರ ರೂಪಾಯಿ ಶನತನ ಮಾಡ್ತೀವ ಚಿಕ್ಕವ? ಇರ್ಲಿ ಬಿಡು, ಚಲೋ ಹುಡುಗಿ ಮಾ ನಿಮಗೆ ಸಿಗತ್ತಾಳು, ಮಾಡ್ಕೊಂಬಿಡು. ಹತ್ತು ಸಾವಿರ ರೂಪಾಯಿ ಇಡ್ತಾನೆ ಮಾತಾರು. ಆಯ್ತು ತಗೋ. ಮತ್ತೇನಂತೀಪ ನೀನು?
ಆತು, ಮತ್ತು ಹೇಳಾಕತ್ತಾರ, ಇನ್ನೇನು ಮಾಡಕತ್ತಿ? ಶಾಂಗಿ ಊಟದ ದಿನ ಎದ್ಯಾಗ ಅದನ್ನ ಬರ್ಸಿರಾತು ನೋಡಿ.
ಆಯ್ತು ತಗೋರಿ, ಅಷ್ಟೇ ಆಗಲಿ ಹಂಗಾರ. ಈಗ ಹಣ್ಣು ಹಾಕಿ ಹೋಗ್ಬಿಡ್ತಾರೆ. ಮುಂದಿಂದ ಶಾವಿಗೆ ಊಟದ ನಿಮಗೆ ಡೇಟ್ ಹೇಳ್ತಾವಂತ. ಹುಡುಗಿ ಕರೆಸಿ ಹಂಗಾರ. ಹುಡುಗ ಹುಡುಗಿನ ಕುಂದ್ರಿಸಿ ಹಣ್ಣು ಹಾಕಿ ಹಾರ ಅದು ಹಾಕಿ ಹೋಗಿ ಹೋಗಿ ಬರ್ತಾರೆ ನಾವು ಮತ್ತೆ. ಅಲ್ಲ, ಮತ್ತೆ ಸಾಡಿ ತಂದಾರನ ಚಿಗೋ? ಹ್ಞೂ, ತೊಗೊಂಡ ಬಂದನ. ಮತ್ತೆ ಹುಡುಗ ಇಷ್ಟ ಆಗಿತ್ತಲ್ಲ, ಹಂಗೆ ಇರ್ಲಿ ಅಂತೇಳಿ ನಾವು ಹಂಗೆ ಕೊಟ್ರಾತಂತೆ ಕೆಲಸ. ಇಲ್ಲ ಅಂದ್ರೆ ಮುಂದಿನ ಸಲ ಬರ್ತಾವಲ್ಲ ಹಣ್ಣು ಹಾಕಕ್ಕ, ಅವಾಗ ಮತ್ತೆ ನಮ್ಗೆ ಈ ಕಡೆ ಬರೋಕ್ಕಾಗಲ್ಲ. ಅಲ್ಲೆಲ್ಲಿ ಹುಡ್ಕಾಡ್ಲಿ ಟೈಮ್ ಇರಂಗಿಲ್ಲ ಅಂತ ಇಲ್ಲೇ ಇರಾತಿದ್ವು ನಾವು. ಅದಕ್ಕೆ ತೊಗೊಂಡು ಇಲ್ಲಿ ಮನ್ಯಾಗೆಲ್ಲ ತೋರ್ಸಿರತ್ತಂತೆ ಒಯ್ಯಾಕತ್ತಿದ್ದು. ಇನ್ನೊಂದು ಹುಡುಗಿಗೆ ಮತ್ತು ಈ ಹುಡುಗಿಗೆ ಅಂತೇಳಿ ತೊಗೊಂಡ ಬಂದವ. ಅದಕ್ಕೆ ಐತಿ ಹಿಂಬಾಲೆ. ಮತ್ತು ಪಾಪ ಇವ್ರು ತಂದಿಲ್ಲೇನು ಮತ್ತು? ಅಯ್ಯ ಅಯ್ಯ.
ಏ ಇಲ್ರಿ, ನಾವು ಹಂಗೆ ಅರ್ಬಿ ತಂದ ತಗೋರಿ, ಅದನ್ನ ಕೊಡ್ತೇವಂತ. ಹೆಂಗೋ ಅವ್ರಂತೂ ಜುಬ್ಬ ಪೈಜಾಮ ಹಾಕೊ ಬಂದ್ಬಿಟ್ಟಾರ ಚಂದ. ಮತ್ತು ಇನ್ನೇನು, ಇಲ್ಲಿ ಮಾಲಿ ಒಂದು ಎರಡು ತರ್ತವು, ಎಲ್ಲ ಹಣ್ಣು ಹಾಕಿ ಹೋಗ್ಬಿಡೋಣಂತ. ಮತ್ತು ಅವಲಕ್ಕಿದು ಮಾಡಕ್ಕೆ ಹೇಳ ಈ ಗಂಗಮ್ಮ, ಅವಲಕ್ಕಿದು ಮಾಡಿ ಒಂದಿಟ್ಟು ಜಿಲೇಬಿ ತೊಗೊಂಬರಕ್ಕೆ ಹೇಳು. ಜಿಲೇಬಿ ತೊಗೊಂಬಂದು ಇಲ್ಲೇ ಮುಗಿಸ್ಬಿಟ್ರಾತ್.
ಯಪ್ಪ ಮನೋಜ, ಹೋಗಂಗಾರ ಎರಡು ಒಂದು ಎರಡು ಹಾರ, ಒಂದು ಜಿಲೇಬಿ ತೊಗೊಂಬರಪ್ಪ. ಒಂದು ಕೆ ಜಿ ಜಿಲೇಬಿ, ಒಂದು ಎರಡು ಹಾರ ತೊಗೊಂಡ್ ಕಾಸ ಬಾ ಹೋಗು.
ಹ್ಞೂ, ಆಯ್ತು.
ಎಂಗೇಜ್ಮೆಂಟ್ ಎಲ್ಲ ಅಂತೂ ಮಸ್ತ್ ಆತು. ಇನ್ನು ಏನಿದ್ರು ಶಾಂಗಿ ಊಟದವ್ರು ಹೇಳ್ತಾರೋ ಅವಾಗ ಬರುವಂತ್ರೆ.